ತಪ್ಪೆಂದಾದರೆ ಅಗಲಿ ತಪ್ಪು ಮಾಡೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ. ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ. ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ. ಕಾಲ ದೇಶಕ್ಕೆ ಬದಲಾಗುವುದು ತಪ್ಪು ಸರಿ. ಓ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.
ಆ ಪತ್ರಿಕೆಗಳ ಶೇರಿಂಗ್ ಕಡಿಮೆ ಆಗ್ತಿದೆ. ಸೊ ಈ ನಿಟ್ಟಿನಲ್ಲಿ karnatakaದಲ್ಲಿ ಒಂದು ಮೂರು ಕೋಟಿಗಿಂತ ಹೆಚ್ಚು ಮೊಬೈಲ್ಗಳಿದ್ದಾವೆ. ಸೊ karnatakaದಲ್ಲಿ ಒಂದು ಇಪ್ಪತ್ತು ಸಾವಿರ ಹಳ್ಳಿಗಳಿದ್ದಾವೆ. ನಮ್ಮ ಈ ಸಿಟಿಜನ್ ಜರ್ನಲಿಸ್ಟ್ ಅಂತ ಹೇಳಿದ್ರೆ ಇವತ್ತು ಡಿ ಎಸ್ ಎಸ್ ಅವರು ಇಡೀ ಎಲ್ಲಾ ತಾಲೂಕಲ್ಲೂ ಕೂಡ ಒಂದು ಪ್ರತಿಭಟನೆ ಮಾಡಿದ್ರು, ಅಂದ್ರೆ ಮನವಿ ಪತ್ರ ಭೂಮಿಗಾಗಿ, ವಸತಿಗಾಗಿ. ಸೊ ಇದು ಯಾವುದೇ ಒಂದು ಜಿಲ್ಲೆಯಲ್ಲಿ ಹೇಳಿದ್ರೆ ಜಿಲ್ಲಾ ಸೆಂಟರ್ ಇರುವ ಸುದ್ದಿಗಳು ಅಷ್ಟೇನೆ ಫೋಕಸ್ ಆಗುತ್ತೆ. ಯಾಕೆಂದ್ರೆ ನಮ್ಮ ಕೋರ್ಡಿನೇಟರ್ ಇರ್ಬೋದು ಅಥವಾ ಮುಖ್ಯವಾಗಿ ಮಾಧ್ಯಮಗಳು ಸೆಂಟ್ರಲ್ ಆಗಿರ್ಬೋದು. ಬಟ್ ಇಲ್ಲಿ ಈ ಬ್ರಹ್ಮಾವರ ತಾಲೂಕಲ್ಲಾಗಿರ್ಬೋದು, ಕಾಪು ತಾಲೂಕಲ್ಲಾಗಿರ್ಬೋದು, ಅಲ್ಲಿರುವ ಸಮಸ್ಯೆಗಳು, ಅಲ್ಲಿನ ಸುದ್ದಿಗಳು ನಮ್ಗೆ ತಲುಪಬೇಕು ಅಂದ್ರೆ ಅದು ಸಿಟಿಜನ್ ಜರ್ನಲಿಸ್ಟ್ ನೆಟ್ವರ್ಕ್ ಇಂದ ಮಾತ್ರ ಸಾಧ್ಯ. ಯಾ ಯಾರ್ ಯಾರಿಗೆ ಒಂದ್ ಸ್ವಲ್ಪ ಸ್ಮಾರ್ಟ್ ಫೋನ್ ಯಾರ ಕೈಲಿರುತ್ತೋ ಅವರೆಲ್ಲರೂ ಕೂಡ ಸಿಟಿಜನ್ ಜರ್ನಲಿಸ್ಟ್ ಆಗ್ಬೋದು ಅಂತೇಳಿ ನಾವು ಒಂದು ಒಂದು ಆ್ಯಪ್ ಅನ್ನ ತಂದಿದೀವಿ. ಮುಂದೆ ಆ ಆ್ಯಪ್ ಅನ್ನ ನಿಮ್ಗೆ ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ಸೊ ಡಿಜಿಟಲ್ ಮಾಧ್ಯಮಗಳಿಗೆ ಒಂದು ಮೊಬೈಲ್ ಇದ್ರೇನೆ ಸಾಕು ಡಿಜಿಟಲ್ ಮಾಧ್ಯಮ. ಆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ಹೆಂಗೈತೆ ಅಂತ ಹೇಳಿದ್ರೆ, ಇವತ್ತು ಮೊಬೈಲಲ್ಲಿ ಏನಾದ್ರೂ ರೆಕಾರ್ಡ್ ಮಾಡಾಕಿದ್ರೆ ಅದು ತುಂಬಾ ವೈರಲ್ ಆಗುತ್ತೆ. ಈಗ ಯಾವ್ದಾದ್ರು ಮಾಧ್ಯಮದ ಟಿವಿ ಇರ್ಬೋದು, ಪತ್ರಿಕೆ ಇರ್ಬೋದು, ಯಾರಾದ್ರೂ ಮಾಧ್ಯಮದ ಪ್ರತಿನಿಧಿ ಹೋಗಿ ಸುದ್ದಿ ಮಾಡಿ ಅದು ವೈರಲ್ ಆಗೋಕ್ಕಿಂತ ಮುಂಚೆ ಯಾರಾದ್ರೂ ರಸ್ತೆಯಲ್ಲಿರೋ ವ್ಯಕ್ತಿಗಳು ಒಂದು ವಿಡಿಯೋ ಮಾಡಿ ಅಥವಾ ಒಂದು ಫೋಟೋ ತೆಗೆದ್ರೆ ಇವತ್ತು ತುಂಬಾ ವೈರಲ್ ಆಗ್ತಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಪ್ರಸ್ತುತ ನೋಡಿದ್ರೆ ಧರ್ಮಸ್ಥಳದ ವಿಚಾರ ತುಂಬಾ ಮುನ್ನೆಲೆಗೆ ಬಂದಿದೆ. ಯಾಕೆಂತ ಹೇಳಿದ್ರೆ ಸೌಜನ್ಯ ಘಟನೆ ಆದ್ಮೇಲೆ ಆ, ಈ ದಿನದಲ್ಲೂ ಕೂಡ ತುಂಬಾ ಸರಣಿ ಆ, ಸುದ್ದಿಗಳನ್ನ ಮಾಡಿದ್ವಿ, ಯೂಟ್ಯೂಬ್ಗಳನ್ನ ಮಾಡಿದ್ವಿ, ಸಂತೋಷ್ ಅವ್ರ ಮನೆಗೆ ಹೋಗಿದ್ವಿ. ಇವತ್ತು ಮೊನ್ನೆ ನಮಗೆ ಕೋರ್ಟು ಸ್ಟೇ ತಂದು ಈ ದಿನ ಯೂಟ್ಯೂಬ್ channel ಬಂದಾಗಿದೆ. ನಾಲ್ಕು ಲಕ್ಷ ಸಬ್ಸ್ಕ್ರೈಬ್ ಇದ್ರು ಈ ದಿನದಲ್ಲಿ. ಈ ದಿನನ ಬಂದ್ ಮಾಡಿದ್ದಾರೆ, ಯೂಟ್ಯೂಬ್ ಇಲ್ಲ ಇವತ್ತು ಆ, ಈ ದಿನ ಡಾಟ್ ಕಾಮ್.
ಸೊ ನಾವು ಕೇಸಾಗಿ ನಮ್ಗೊಂದು ನೋಟಿಸ್ ಕೊಟ್ಟಿಲ್ಲ. ಕಳೆದ ಒಂದು ವರ್ಷ ಎರಡು ವರ್ಷದಲ್ಲಿ ಸತತ ನಾಲ್ಕು ಸಲ ಒಂದು ಪೆನ್ಡ್ರೈವ್ ಕಳಿಸಿದ್ರು, ನಿಮ್ಮಲ್ಲಿ ಈ ವಿಡಿಯೋಗಳನ್ನ ತೆಗೀರಿ ಅಂತೇಳಿ ಪೆನ್ಡ್ರೈವಲ್ಲಿ ವಿಡಿಯೋ ಹಾಕಿ ನಮ್ಗೆ ಕಳಿಸ್ಕೊಟ್ರು, ಈ ವಿಡಿಯೋಗಳನ್ನ ತೆಗಿಬೇಕು ಅಂತೇಳಿ. ಸೊ ನಾವು ಕೆಲವೊಂದು ತೆಗೆದು ಕೆಲವೊಂದು ತೆಗಿಲಿಲ್ಲ, ಹಿಂಗೆ ಇರಲಿ ಏನಾಗುತ್ತೆ ಆಗಲಿ. ಯಾಕೆಂದರೆ ಸತ್ಯದ ಪರ ನ್ಯಾಯದ ಪರ ನಿಂತಿದ್ರೆ ಬಂದಾಗುತ್ತೆ ನಮ್ಗೆ ಒಂದಲ್ಲ ಒಂದಿನ ಈ ದಿನ ಹಿಂಗೆ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಇಲ್ಲ ನಮ್ಮ ಯಾಕೆಂದರೆ ಮೋದಿ ಸರ್ಕಾರ ಮಾಡ್ಬೋದು ಅಂತೇಳಿ ನಾವು ಅಂದಾಜು ಮಾಡಿದ್ವಿ. ಬಟ್ ದುರದೃಷ್ಟವಶ karnatakaದಲ್ಲಿ ಈ ಘಟನೆ ನಡೆದ ಮೇಲೆ ನಮ್ದು ಬಂದಾಗಿದೆ. ಸೊ ಏನೇ ಇರಲಿ, ನಾವು ಸತ್ಯದ ಪರ ನಿಂತಿದ್ದೀವಿ, ನಾಳೆ ಅಲ್ಲಿ ಇಂದಲ್ಲ ನಾಳೆ ಅದು ವಾಪಸ್ ಬರುತ್ತೆ ಅಂತೇಳಿ ಕಾನ್ಫಿಡೆಂಟ್ ನಮಗಿದೆ. ಮತ್ತು ಮುಂದೆ ಇಂಥವು ಸಾವಿರಾರು ಎದುರಿಸ್ಬೋದು ಅಂತಲೂ ನಮಗೊಂದು ಕಾ ಮುನ್ನೆಲೆಗೆ ಬಂದಿದೆ. ಇಲ್ಲ ಈ ಥರದ್ದು ಇದು ಫಸ್ಟ್ ಟೈಮ್ ಅಲ್ಲ, ಮುಂದಕ್ಕೆ ನಮ್ಗೆ ಇನ್ನೂ ಜಾಸ್ತಿ ಸಲ ಬರ್ಬೋದು. ನಾವು ಆಲ್ಟರ್ನೇಟ್ ಹುಡುಕಬೇಕು ಅಂತೇಳಿ ಒಂದು ನೆಟ್ವರ್ಕ್ನ ಕಟ್ಟಬೇಕು ಅಂತೇಳಿ ಶುರು ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ಬರೀ ಈ ದಿನ ಒಂದಿದ್ರೆ ಹಿಂಗೆ ಬ್ಲಾಕ್ ಮಾಡ್ತಾರೆ. ಸೊ ನಾವು karnatakaದಲ್ಲೇ ಒಂದು ಐವತ್ತು ನೆಟ್ವರ್ಕ್ಗಳನ್ನ ಟೈ ಅಪ್ ಮಾಡ್ಕೊಬೇಕು ಅಂತೇಳಿ ನಾವು ಪ್ಲಾನ್ ಮಾಡ್ತಾಯಿದ್ದೀವಿ.